ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಡಾಕ್ಟರ್ ಸಂಜೀವ್ ಪಾಟೀಲ್ ಅವರ ಕಾಂಪ್ಲೆಕ್ಸ್ನಲ್ಲಿ ನೂತನವಾಗಿ ಪ್ರಾರಂಭವಾಗಲಿರುವ ಡಾಕ್ಟರ್ ಯಲ್ಲಾಲಿಂಗ್ ಸನ್ನಸನ್ನಿ ಅವರ ಸನ್ನಸನ್ನಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭವು ದಿನಾಂಕ 8-1-2025ರಂದು ಬುಧವಾರ ಬೆಳಗ್ಗೆ 9:30ಕ್ಕೆ ಜರುಗಲಿದೆ ಎಂದು ಶಿಕ್ಷಕರಾದ ವಕೀಲರಾದ ಶ್ರೀ ರಮೇಶ್ ಕುಮಾರ್ ಘಂಟಿಯವರು ಹೇಳಿದರು. ಈ ಸಂದರ್ಭದಲ್ಲಿ ಸನ್ಸನ್ನಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಯಲ್ಲಾಲಿಂಗ ಸನ್ಸನ್ನಿ ಹಾಗೂ ಅವರ ಸಹೋದರರು, ಅದರಂತೆ ವಕೀಲರ ಸಂಘದ ರಾಯಬಾಗ್ ತಾಲೂಕಾ ಅಧ್ಯಕ್ಷರಾದ ಪ್ರಭು ಧರೂರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ನಾವು ವಿಶೇಷವಾಗಿ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಆಯುಷ್ಮಾನ್ ಭಾರತದ ಜೊತೆಗೆ ಭಾರತ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ಜೊತೆ ಮಾತಾಡಿಕೊಂಡು ಆಯುಷ್ ವಿಭಾಗದಿಂದಲೂ ಕೂಡ ನಾವು ಕೆಲವೊಂದು ವಿಚಾರಗಳನ್ನು ತಗೊಂಡು ಒಂದು ಟೈಅಪ್ ಮಾಡಿಕೊಳ್ಳೋ ವಿಚಾರದಲ್ಲಿ ಇದ್ದೇವೆ. ಅಂದರೆ ನಮ್ಮಲ್ಲಿ ಕೂಡ ಆ ಸೌಲಭ್ಯಗಳಿಗೆ ಸರ್ಕಾರ ಸ್ಪಂದಿಸಿದರೆ ನಾವು ಅವರು ಹೇಳಿದ ಆಧಾರದ ಮೇಲೆ ಅತ್ಯಂತ BPL ಕಾರ್ಡ್ನಲ್ಲಿ ಇರ್ತಕ್ಕಂಥ ನಾಗರಿಕರಿಗೆ ಈ ಸೌಲಭ್ಯಗಳನ್ನು ಕೊಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕೆಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಮಾಡಿರ್ತಕ್ಕಂಥ ವೈದ್ಯಕೀಯ ಸಲುವಾಗಿ ಮಾಡಿರೋ ಯೋಜನೆಗಳನ್ನು ನಾವು ಕೂಡ ಇಂಪ್ಲಿಮೆಂಟ್ ಮಾಡಿಕೊಂಡು ಅದನ್ನು ಅರ್ಹರಿಗೆ ಅದು ತಲುಪಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಅದನ್ನು ಕೂಡ ಭಾಗವಹಿಸ್ತಾ ಇದ್ದೇವೆ. ಜೊತೆ ಇದೆ ಈಗ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊತಾ ಇದ್ದೇವೆ. ಆದರೆ ಸರ್ಕಾರ ಅದಕ್ಕೆ ಒಪ್ಕೊಂಡು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅದು ಮುಂಬರುವ ಕೆಲವೇ ದಿನಗಳಲ್ಲಿ ಆಗುತ್ತೆ.
ರೋಗಗಳು ಇಲ್ಲಿ ಬಂದು ಅಡ್ಮಿಟ್ ಆಗ್ಬೋದು. ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ಈಗ ಹೆಚ್ಚಾಗಿ ಕಾಡ್ತಾ ಇರೋದು ನಮ್ಮ ಇಡೀ ವಿಶ್ವದಲ್ಲೇನೆ ವಿಶ್ವವ್ಯಾಪಿ ಹರಡಿಕೊಂಡಿರ್ತಕ್ಕಂಥ ಮಧುಮೇಹ ರೋಗ ಮತ್ತು ರಕ್ತದೊತ್ತಡ ಹಾಗೆ ಹೃದಯ ರೋಗ, ಈ ಕಾಯಿಲೆಗೆ ಜಾಸ್ತಿ ಒತ್ತು ಕೊಡ್ತೀವಿ. ಅದರ ಜೊತೆಗೆ ನರರೋಗ, ಕಿಡ್ನಿ ಸಮಸ್ಯೆ, ಆಮೇಲೆ ಲಿವರ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಡೆಂಗ್ಯೂ, ಚಿಕನ್ ಗುನ್ಯಾ, ಆಮೇಲೆ ಮಲೇರಿಯಾ ಮುಂತಾದ ಆಕ್ಸಿಡೆಂಟ್ ಆಗಿ ಬಂದ್ರೂ ಅವರಿಗೆ ಚಿಕಿತ್ಸೆ ಇರ್ತದೆ. ಫ್ರ್ಯಾಕ್ಚರ್ದು ಆದರೆ ಇರಲ್ಲ, ಆದರೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಅದಕ್ಕೆ ಹೊಲಿಗೆ ಹಾಕೋದು ಇದೆಲ್ಲ ಮಾಡ್ತೀವಿ. ಇದಾದ ಮೇನ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಡಯಾಬಿಟೀಸು, BP ಮತ್ತು ಹೃದಯ ರೋಗ. ಅದರ ಜೊತೆಗೆ ನಾವು ಇದು ಉಳಿದಿದ್ದೆಲ್ಲ ಇರುತ್ತೆ.
ಚಿಕ್ಕ ಮಕ್ಕಳ ಆಸ್ಪತ್ರೆ ಪ್ರಾರಂಭ ಆಗುತ್ತಲ್ಲ ಸರ್, ಅದು ಯಾವಾಗ ಸರ್?
ಇನ್ನು ಒಂದೂವರೆ ವರ್ಷ, 1.5 ವರ್ಷ, 2 ವರ್ಷದ ಒಳಗಡೆ ಸ್ಟಾರ್ಟ್ ಮಾಡ್ತೀವಿ.